ಜನವರಿ ಏಳರ ಮಂಗಳವಾರ ಮೌಂಟ್ ಎವರೆಸ್ಟ್ ಸಮೀಪದ ಪ್ರದೇಶದಲ್ಲಿ ಪ್ರಬಲವಾದ ಭೂಕಂಪ ಸಂಭವಿಸಿದ್ದು, ಸಾವಿನ ಸಂಖ್ಯೆ ನೂರರ ಗಡಿ ತಲುಪುತ್ತಿದೆ. ಸ್ಥಳೀಯ ಕಾಲಮಾನ ಒಂಬತ್ತು ಐದಕ್ಕೆ ಸಂಭವಿಸಿದ ಶಕ್ತಿಶಾಲಿ ಭೂಕಂಪನ ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಎಂಟರಷ್ಟಿತ್ತು ಎಂದು ಚೀನಾ ಅಧಿಕಾರಿಗಳು ತಿಳಿಸಿದ್ದಾರೆ. ಕಂಪನದ ಕೇಂದ್ರಬಿಂದು ಐಕಾನಿಕ್ ಪರ್ವತದ ಉತ್ತರಕ್ಕೆ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಟಿಂಗ್ರಿ ಕೌಂಟಿಯಲ್ಲಿದೆ. ನೇಪಾಳ, ಭೂತಾನ್ ಮತ್ತು ಉತ್ತರ ಭಾರತದ ಕೆಲವು ಭಾಗಗಳನ್ನು ಒಳಗೊಂಡಂತೆ ನೆರೆಯ ಪ್ರದೇಶಗಳಲ್ಲಿ ಅನುಭವಿಸಿದ ನಡುಕಗಳ ತೀವ್ರತೆಗೆ ಜನರು ಬೆಚ್ಚಿಬಿದ್ದಿದ್ದಾರೆ. ಈಗಾಗಲೇ ವರದಿಯಾಗಿರುವಂತೆ ಕನಿಷ್ಠ ತೊಂಬತ್ತು ಸಾವು ಸಂಭವಿಸಿದ್ದು, ನೂರ ಮೂವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಎಂದು ಸರ್ಕಾರಿ ಮಾಧ್ಯಮ ವರದಿಗಳು ಹೇಳಿವೆ. ಟಿಬೆಟಿನ ಎರಡನೇ ಅತಿದೊಡ್ಡ ನಗರವಾದ ಶಿಗಾಟ್ಸೆ ಸುತ್ತಮುತ್ತಲಿನ ಟೌನ್ಶಿಪ್ಗಳಲ್ಲಿ ಅನೇಕ ಕಟ್ಟಡಗಳು ಕುಸಿದಿವೆ. ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತಿದ್ದು, ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವ ಜನರ ಹುಡುಕಾಟಕ್ಕಾಗಿ ಸುಮಾರು ಸಾವಿರದ ಐನೂರು ತುರ್ತು ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಹಿಮಾಲಯದ ಸೃಷ್ಟಿಗೆ ಕಾರಣವಾಗಿರುವ ಭಾರತೀಯ ಮತ್ತು ಯುರೇಷಿಯನ್ ಟೆಕ್ಟೋನಿಕ್ ಪ್ಲೇಟ್ಗಳ ನಡುವಿನ ಘರ್ಷಣೆಯಿಂದಾಗಿ ಈ ಪ್ರದೇಶವು ಭೂಕಂಪನಗಳಿಗೆ ಹೆಸರುವಾಸಿಯಾಗಿದೆ. ಕಳೆದ ಶತಮಾನದಲ್ಲಿ ಹಲವಾರು ಗಮನಾರ್ಹ ಭೂಕಂಪಗಳು ಈ ಪ್ರದೇಶದಲ್ಲಿ ಸಂಭವಿಸಿವೆ.